ನಮಸ್ಕಾರ ಸ್ನೇಹಿತರೆ, ಇವತ್ತು ಬೆಂಡೆಕಾಯಿ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲು ಬೇಕಾಗಿರೋದು ಕಟ್ ಮಾಡಿ ಇಟ್ಕೊಂಡಿರೋಂಥ ಬೆಂಡೆಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಇದಕ್ಕೆ ಅನ್ನೋದನ್ನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ಮೊದಲಿಗೆ ಸ್ಟವ್ನ ಆನ್ ಮಾಡ್ಕೋಬೇಕು. ಬೆಂಡೆಕಾಯಿನ ಬಾಣಲಿನಲ್ಲಿ ಹಾಕ್ಕೊಂಡು ಹುರ್ಕೋಬೇಕು. ಮೊದಲಿಗೆ ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಬೆಂಡೆಕಾಯಿಗೆ ಏನು ಹಾಕಬೇಡಿ, ಎಣ್ಣೆ ಮತ್ತು ಏನನ್ನು ಹಾಕಬೇಡಿ. ಎಣ್ಣೆ ಹಾಕಿಬಿಟ್ರೆ ಲೋಳೆ ತುಂಬ ಬಿಟ್ಕೊಂಡ್ಬಿಡುತ್ತೆ. ಹಾಗೆಯೇ ಡ್ರೈ ಆಗಿ ಹುರ್ಕೊಳ್ಳಿ, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ ಬೆಂಡೆಕಾಯಿ. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಬೆಂಡೆಕಾಯಿನ. ಯಾಕಂದರೆ ಎಣ್ಣೆ ಹಾಕಿಬಿಟ್ರೆ ಈ ಥರ ಇದು ಕ್ರಿಸ್ಪಿಯಾಗಿ ಇದು ಬರೋದಿಲ್ಲ. ಚೆನ್ನಾಗಿ ಎಣ್ಣೆ ಹಾಕಿಬಿಟ್ರೆ ಲೋಳೆ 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 ಥರ ಬಿಟ್ಕೊಳ್ಳುತ್ತೆ. ಕೆಲವರು ಸಕ್ಕರೆ ಹಾಕ್ತಾರೆ, ಕೆಲವರು ಎಣ್ಣೆ ಹಾಕ್ತಾರೆ, ಅರಿಶಿನ ಹಾಕ್ತಾರೆ. ಅದೇನು ಹಾಕಬಾರ್ದು. ಹಾಕ್ದಿರೇ ಇದು ಈ ಥರ ಡ್ರೈ ಆಗೇ ಹುರ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ ಬೆಂಡೆಕಾಯಿ. ಆವಾಗ ಇದು ಅಂಟಂಟು ಥರ ಬರೋದಿಲ್ಲ, ಲೋಳೆ ಲೋಳೆ ಬಿಟ್ಕೊಳ್ಳೋದಿಲ್ಲ, ಚೆನ್ನಾಗಾಗುತ್ತೆ. ಈಗ ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ತೆಗೆದುಬಿಟ್ಟು ಹಸಿಮೆಣ್ಸಿನ್ಕಾಯಿ ಹುರಿತೀನಿ. ಹಸಿಮೆಣ್ಸಿನ್ಕಾಯಿ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು, ಬೆಂಡೆಕಾಯಿ ನಾವು ಎಷ್ಟು ತೊಗೊತೀವೋ ಅದನ್ನು ನೋಡಿಕೊಂಡು, ಅದ್ರ ಮೇಲೆ ಖಾರ ಯಾವ ಥರ ಇದೆ ಅಂತ ನೋಡಿಕೊಂಡು ಅದ್ರ ಮೇಲೆ ನೀವು ಹಸಿಮೆಣ್ಸಿನ್ಕಾಯಿನ ತೊಗೊಂಡು, ನಾನಿಲ್ಲಿ ಇಷ್ಟು ಬೆಂಡೆಕಾಯಿಗೆ 4 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆ ಹಾಕಿಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಈಗ ಹುರಿದಿರೋಂಥ ಹಸಿಮೆಣ್ಸಿನ್ಕಾಯಿನ ಕುಟಾಣಿಗೆ ಹಾಕ್ತಾಯಿದ್ದೀನಿ ಒಂದು ಕುಟಾಣಿಗೆ. ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುರಿದಿರೋಂಥ ಬೆಂಡೆಕಾಯಿ ಎಲ್ಲನೂ ಒಂದು ಕುಟಾಣಿಗೆ ಹಾಕಿ ಚೆನ್ನಾಗಿ ಜಜ್ಜಿದ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಕುಟಾಣಿಯಲ್ಲೇ ಕುಟ್ಕೋಬೇಕು. ಇದು ಈ ಥರ ಕುಟಾಣಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುಟ್ಕೋಬೇಕು. ಇದು ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಕುಟಾಣಿನಲ್ಲಿ ಕುಟ್ತೀವಲ್ವ, ಮಿಕ್ಸಿನಲ್ಲಿ ಮಾಡಬಾರ್ದು ಇದನ್ನು. ಆದಷ್ಟು ಕುಟಾಣಿನಲ್ಲೇ ಕುಟ್ಬಿಟ್ಟು ಇದು ಮಾಡಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಇದು. ಚಪಾತಿಗೆ, ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಈ ಥರ ಚಟ್ನಿ ಈ ಥರ ಬಂದಿದೆ. ಇದನ್ನು ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಎಲ್ಲದ್ರ ಜೊತೆಗೂ ತಿನ್ಬೋದು. ಇದು ಬೇಕು ಅಂದರೆ ಎಣ್ಣೆನೂ ಹಾಕ್ಕೋಬೋದು, ಇಲ್ಲ ಅಂದರೆ ತುಪ್ಪ ಹಾಕ್ಕೋಬೋದು. ಏನೂ ಬೇಡ, ನಮ್ಗೆ ಯಾವುದೂ ಇಷ್ಟ ಇಲ್ಲ ಅಂದರೆ ಹಾಗೇ ತಿನ್ಬೋದು. ಬೆಂಡೆಕಾಯಿ ಪಲ್ಯ ಇದೆ, ಚಟ್ನಿ ಇದೆ, ಚಪಾತಿ ಇದೆ. ಇದು ಹೆಂಗಿದೆ ಅಂತ ತಿಂದು ನೋಡಿಬಿಟ್ಟು ನೀವು ಮಾಡಿ, ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ. ಧನ್ಯವಾದಗಳು.